ಈ ತಪಸ್ವಿಜಿ ಅವ್ರ ಬಗ್ಗೆ ಸ್ವಲ್ಪ ಕೇಳಿದ್ವಿ ನಾವು.
ಹಾಂ,
ಈ ತಪಸ್ವಿಜಿ ಅವ್ರಿಗೆ 180 ವರ್ಷ ಆಯುಸ್ಸಿತ್ತು ಅಂತ ಹೇಳ್ತಾರೆ. ಸೊ ಅದು 180 ವರ್ಷ ನಿಜಾನ? ಮತ್ತು ಅವರು ಹೇಗೆ ದೇಹ ಬಿಟ್ಟರು, ಅವ್ರು ಎಲ್ಲಿಂದ ಬಂದರು, ಅವ್ರು ಯಾರು, ಅವ್ರದ್ದು ಡೀಟೇಲ್ಸ್ ಸ್ವಲ್ಪ.
ಅಲ್ಲ, tapasviji maharaj ಬಂದ್ಬಿಟ್ಟು ಆ್ಯಕ್ಚುಲಾಗಿ ಅವ್ರು ಬಂದ್ಬಿಟ್ಟು 180 ವರ್ಷ ಇಲ್ಲ, ಅದು ಕೆಲವ್ರಿಗೆ ಗೊತ್ತು ಆ ಥರ. ಆ್ಯಕ್ಚುಲಾಗಿ ಅವ್ರು ಬಂದ್ಬಿಟ್ಟು ಸುಧಾಮ ಕುಚೇಲ, ಶ್ರೀಕೃಷ್ಣನ ಸ್ನೇಹಿತರು, ಎಲ್ರಿಗೂ ಗೊತ್ತು. ಇದು ಹೆಂಗಂದರೆ, ದ್ವಾಪರಯುಗದಲ್ಲಿ sri krishna ಇರುವಾಗ sri krishna 12 ವರ್ಷಕ್ಕೆ ಗುರುಕುಲಕ್ಕೆ ಹೋಗ್ತಾರೆ ಬಲರಾಮ ಜೊತೆಯಲ್ಲಿ ಸಾಂದೀಪ ಮಹರ್ಷಿ ಹತ್ರ. ಆ ಗುರುಕುಲನಲ್ಲಿ 5 ವರ್ಷ ಇರಬೇಕು ಮುಗಿಬೇಕಂದ್ರೆ ಕರೆಕ್ಟಾಗಿ. ಬಟ್ sri krishna 63 ದಿವಸದಲ್ಲೇ ಮುಗಿಸ್ಬಿಡ್ತಾರೆ. ಸಂದೀಪ್ ಮಹರ್ಷಿ ಗೊತ್ತು ಅವ್ರು ಯಾರು ನಿಜ ಸ್ವರೂಪ. ಸೊ ಅವರು 63 ದಿವಸ ಆದಮೇಲೆ ಆಯಿತು, ಇನ್ನು ನಾವು ಬರ್ತೀವಿ ಅಂತ ಹೇಳುವಾಗ ಆವಾಗ sri krishna ಕೇಳ್ತಾರೆ, ಗುರುದಕ್ಷಿಣೆ ಏನಾದರೂ ನಾನು ಕೊಡಬೇಕಂತ. ಇಲ್ಲ, ಏನು ಬೇಡ ಅಂತಾರೆ ಅವರು. ಇದು ಗುರುಮಾತೆ ಕೇಳ್ಕೊಳ್ತಾರೆ. ಕರೆದು ಸಂದೀಪ್ ಮಹರ್ಷಿನ ಹೇಳ್ತಾರೆ, ನೀನು ಯಾಕೆ ಹಂಗೆ ಹೇಳಿದೆ? ಯಾರೇ ಬಂದು ಗುರುಕುಲದಲ್ಲಿ ಶಿಕ್ಷೆ ಕಲ್ತ್ಕೊಂಡ್ರೆ ಅವರು ಗುರುದಕ್ಷಿಣೆ ಕೊಡಬೇಕು, ಹಂಗೆ ಹೋಗಬಾರ್ದು, ಅದು ತಪ್ಪು ಅಂತ. ಇಲ್ಲ, ನಾನು ಗುರುದಕ್ಷಿಣೆ ಕೇಳಲ್ಲ, ಯಾಕಂದರೆ ಸಾಕ್ಷಾತ್ ಅವರು ಭಗವಂತ, ಭಗವಂತನ ಹತ್ರ ಗುರುದಕ್ಷಿಣೆ ಕೇಳೋದು ಸರಿಯಿಲ್ಲ, ನನ್ನ ಮನಸ್ಸೊಪ್ಪಲ್ಲ, ನಾನು ಕೇಳಲ್ಲ ಅಂತ. ಸರಿ, ಆಗಲೇ ಆದ ಆಗ ಸರಿ, ಹಂಗಂದರೆ ನೀನೊಂದು ಮಾಡು, ನನಗೆ ಅವಕಾಶ ಕೊಡಿ, ನಾನು ಕೇಳ್ತೀನಿ. ಆಯಿತು, ನೀನು ಕೇಳ್ಕೊ ಸರಿ ಅಂತ ಶ್ರೀಕೃಷ್ಣನ ಕರೀತಾರೆ ಗುರುಮಾತೆ. ಅವ್ರು ಹೋಗ್ಬಿಟ್ಟು ಕೇಳ್ತಾರೆ ಶ್ರೀಕೃಷ್ಣನ್ನ, sri krishna ನಿಂದು ಗುರುಕುಲ ಅಭ್ಯಾಸ ಆಯಿತು, ನೀನು ಗುರುದಕ್ಷಿಣೆ ಕೊಡ್ದಿರೋ ಹೋಗ್ತೀಯಲ್ಲ, ನೀನು ಕೊಡಬೇಕಲ್ಲ. ಇಲ್ಲ, ನಾನು ಕೊಡ್ತೀನಿ, ನೀವು ಕೇಳಿ ಏನು ಬೇಕು. ನನಗೆ ನನ್ನ ಮಗ ವಾಪಸ್ ಬೇಕು. ಕೆಲವು ದಿವಸ ಮುಂಚೆ ಅವ್ರ ಮಗ ತೀರೋಗ್ಬಿಟ್ಟಿರ್ತಾರೆ, ಯಾರೋ ಕರ್ಕೊಂಡು ಹೋಗ್ಬಿಡ್ತಾರೆ ಅವ್ರನ್ನ. ಸರಿ ಆಯಿತು, ನಾನು ತೊಗೊಂಡು ಬಂದು ಕೊಡ್ತೀನಿ ಅಂತ ಹೇಳ್ತಾರೆ. ಆವಾಗ ಕೃಷ್ಣನ್ಗೆ ಗೊತ್ತಾಗ್ತದೆ, ಪಾಂಚಜನ್ಯ ಅಂತ ಒಂದು ರಾಕ್ಷಸ ಅವನು ಬಂದ್ಬಿಟ್ಟು ಆ ಹುಡುಗನ್ನ ಕರ್ಕೊಂಡೋಗಿ ಸಾಯಿಸ್ಬಿಟ್ಟಿರ್ತಾನೆ. ಸರಿ, ಕೃಷ್ಣ ಅವನು ಹುಡ್ಕೊಂಡು ಹೋಗ್ತಾನೆ, ಸಮುದ್ರ ಕೆಳಗಡೆ ಅವನಿರ್ತಾನೆ. ಅವನ ಹತ್ರ ಜಗಳ ಮಾಡಿ ಅವನು ಸಾಯುವಾಗ ಅವನು ಹೇಳ್ತಾನೆ, ಅವನ ಆತ್ಮ ಬಂದು ಯಮಲೋಕದಲ್ಲಿದೆ, ನೀವು ಹೋಗಿ ಅಲ್ಲಿ ತಗೊಳ್ಳಿ ಅಂತ. ಆವಾಗ ಪಾಂಚಜನ್ಯ ಹೇಳ್ತಾನೆ, ಭಗವಂತ ನೀನು ಸಾಕ್ಷಾತ್ ಭಗವಂತ ಮಹಾವಿಷ್ಣು, ನನಗೆ ಒಂದು ವರ ಕೊಡು, ನನ್ನ ನೀನು ಶಂಕಾಗಿ ಯೂಸ್ ಮಾಡ್ಕೋ ನಿನ್ನ ಹತ್ರ. ಅದೇ panchajanya shanku ಶ್ರೀಕೃಷ್ಣನ ಹತ್ರ ಇರೋದು. ಸೊ sri krishna ಏನು ಮಾಡ್ತಾರೆ, ಅಲ್ಲಿಂದ ಯಮಲೋಕಕ್ಕೆ ಹೋಗ್ತಾರೆ.
ಯಮಧರ್ಮರಾಜ ಓಡ್ ಬಂದ್ಬಿಟ್ಟು, ತಂದೆ ನೀನು ಯಾಕೆ ಬಂದೆ ಹೇಳಿದರೆ ನಾನೇ ಬರ್ತಾಯಿದ್ನಲ್ಲ, ಏನು ಕೆಲಸ? ಇಲ್ಲ ಇಲ್ಲ, ನನ್ನ ಕೆಲಸ ಅದು, ನಾನೇ ಬರಬೇಕು ಅಂತ. ಸರಿ ವಿಷಯ ಈ ಥರ ಹೇಳ್ತಾರೆ, ನನಗೆ ಆತ್ಮ ಬೇಕು ಅಂತ. ಸರಿ ಬಾ ಹೋಗೋಣ ಅಂತ ಚಿತ್ರಗುಪ್ತ ಹೋಗ್ತಾರೆ. ಚಿತ್ರಗುಪ್ತ ಹೇಳ್ತಾರೆ, ಅಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಹೆಡ್ ಕ್ಲರ್ಕ್ ಇದ್ದಾರೆ, ಅವ್ರ ಹತ್ರ ಹೋದರೆ ಅವರು ಕೊಡ್ತಾರೆ ಅಂತ. ಸರಿ ಅಂತ ಅಲ್ಲಿ ಹೋಗ್ತಾರೆ ಶ್ರೀಕೃಷ್ಣ. ಅವ್ರ ಹತ್ರ ಹೋದರೆ ಅವರು ಈ ಥರ ರೆಸ್ಪೆಕ್ಟ್ ಕೊಟ್ಟು ಕೇಳ್ತಾರೆ, ಈ ಥರ ನನಗೆ ಆತ್ಮ ಬೇಕು. ಅವ್ರು ಹೇಳ್ತಾರೆ, ಆತ್ಮ ಕೊಡೋಕ್ಕಾಗಲ್ಲ, ಒನ್ಸ್ ಯಮಲೋಕಕ್ಕೆ ಬಂದಮೇಲೆ ವಾಪಸ್ ಕೊಡೋಕ್ಕಾಗಲ್ಲ, ನೀವೇ ರೂಲ್ಸ್ ಮಾಡಿದ್ದೀರ ಭಗವಂತ, ಹೆಂಗೆ? ಇಲ್ಲ, ನನಗೆ ಆತ್ಮ ಬೇಕು, ನಾನು ಮಾತು ಕೊಟ್ಟಿದ್ದೀನಿ, ಕೊಡ್ತೀಯಾ? ಇಲ್ಲ ಇಲ್ಲ, ನಾನು ಕೊಡಲ್ಲ. ಆರ್ಗ್ಯುಮೆಂಟ್ ಆಗ್ತದೆ, ನಾನು ಯಾರು, ನೀವು ಭಗವಂತ, ಆರ್ಗ್ಯುಮೆಂಟ್ ನಡೀತದೆ. ಆವಾಗ ಕೃಷ್ಣ ಹೇಳ್ತಾನೆ, ನಾನೇ ರೂಲ್ಸ್ ಮಾಡೋದು, ನಾನೇ ರೂಲ್ಸ್ ಬ್ರೇಕ್ ಮಾಡೋದು. ಸ್ವಲ್ಪ ಇದು ಮಾಡಿದ್ರೆ ಕೃಷ್ಣ ಆ್ಯಸ್ ಯೂಶುವಲ್ಲು ಕೊನೆಯಲ್ಲಿ ಚಕ್ರವನ್ನು, ಸುದರ್ಶನ ಚಕ್ರವನ್ನು ಆಹ್ವಾನ ಮಾಡ್ತಾರೆ. ಅಷ್ಟರೊಳಗೆ ಯಮಧರ್ಮರಾಜ ಗೊತ್ತಾಗ್ಬಿಟ್ಟು ಓಡ್ ಬಂದ್ಬಿಟ್ಟು, ಅಪ್ಪ ತಂದೆ ಹಿಂಗೆಲ್ಲ ಮಾಡಬೇಡ, ಹೆಡ್ ಕ್ಲರ್ಕ್ ಹೇಳ್ತಾರೆ, ನಾನು ಆರ್ಡ್ರ್ ಮಾಡ್ತೀನಿ, ನೀನು ಕೊಡು ಅಂತ. ಸರಿ ಅಂತ ಆತ್ಮ ಇಸ್ಕೊಂಡು ಆವಾಗ ಶ್ರೀಕೃಷ್ಣ ಹೇಳ್ತಾರೆ, ನೀನು ನಾನು ಯಾರಂತ ಗೊತ್ತು, ನೀನು ಇಷ್ಟೆಲ್ಲ ಮಾಡ್ದಲ್ಲ, ನಾನು ನಿನಗೆ ಶಾಪ ಕೊಡ್ತೀನಿ, ಕಲಿಯುಗದಲ್ಲಿ ನೀನು ಹೋಗಿ ಭೂಲೋಕಲ್ಲಿ ಹುಟ್ಟಿ ಇದೇ ಲಾ ಡಿಪಾರ್ಟ್ಮೆಂಟ್ ನೀನು ಪ್ರಾಕ್ಟೀಸ್ ಮಾಡಿ, ನಿನಗೆ ಅರ್ಥ ಆಗ್ತದೆ ಹೆಂಗೆ ನೀನು ಲಾ ಬ್ರೇಕ್ ಮಾಡ್ಬೋದು, ಸುಳ್ಳು ಹೇಳ್ಬೋದು, ಇಲ್ಲ ನಿಜ ಹೇಳ್ಬೋದು, ಎಲ್ಲ ನಿನಗೆ ಅರ್ಥ ಆಗ್ತದೆ ಅಂತ ಹೇಳಿ ಶಾಪ ಕೊಟ್ಬಿಟ್ಟು ಆತ್ಮನ ತೊಗೊಂಡು ಬಂದು ಗುರುಮಾತೆಗೆ ಕೊಟ್ಬಿಡ್ತಾರೆ. ಮಗು ಸಿಗ್ತದೆ, ಸಂತೋಷ ಆಗ್ತದೆ. ಇವರಿಬ್ಬರು ಆಚೆ ಬರುವಾಗ ಸುಧಾಮ ಬರ್ತಾರೆ. ಸುಧಾಮ ಕೇಳ್ತಾರೆ, ಎಲ್ಲಿ ಹೋಗಿದ್ರಿ ಇಷ್ಟು ನೀವು ಕಾಣಿಸ್ಲಿಲ್ಲ ಅಂತ. ಆವಾಗ ಶ್ರೀಕೃಷ್ಣ ಎಲ್ಲ ಹೇಳ್ತಾರೆ, ಹಿಂಗೆ ಹಿಂಗೆ ಆಯ್ತಪ್ಪ, ಹಿಂಗೆ ಹಿಂಗೆ ಆಯ್ತಪ್ಪ. ಆವಾಗ ಸುಧಾಮ ಕೇಳ್ತಾರೆ, ನೀನು ಇಷ್ಟೆಲ್ಲ ಹೇಳ್ತೀಯಲ್ಲ, ಅವನು ಕಲಿಯುಗದಲ್ಲಿ ಬಂದು ಹುಟ್ತಾರೆ ಅಂತ ಹೆಂಗೆ ಗ್ಯಾರಂಟಿ ಏನು ಅಂತ, ಯಾರು ವಿಟ್ನೆಸ್ ಅದಕ್ಕೆ? ಆವಾಗ ಶ್ರೀಕೃಷ್ಣ ಹೇಳ್ತಾರೆ, ನೀನು ಪ್ರಶ್ನೆ ಕೇಳ್ದಲ್ಲ ನನ್ನ, ನೀನೇ ವಿಟ್ನೆಸ್ ಅದಕ್ಕೆ ಅಂತಾರೆ. ಅಲ್ಲ ಕೃಷ್ಣ, ಹೆಂಗೆ ವಿಟ್ನೆಸ್ಸು? ನಾನು ಇವಾಗ ನನ್ನ ವಯಸ್ಸು ಇಷ್ಟಾಗಿದೆ, ನಾನು ದೇಹ ಬಿಡಬೇಕು ಹೆಂಗೆ ಅಂತ. ಇಲ್ಲ ಏನಿಲ್ಲ. ಆವಾಗ ಕೃಷ್ಣ ಒಂದು ಓಲೆ ಕೊಡ್ತಾರೆ, ಇದು ತಗೊಂಡೋಗಿ ಇಂದ್ರನ ಹತ್ರ ಕೊಡು, ಇದು ಕೊಟ್ಟರೆ ಅವ್ರು ನಿಮಗೆ ಕಾಯಕಲ್ಪ ಒಂದು ಫಾರ್ಮುಲಾ ಕೊಡ್ತಾರೆ, ಅದನ್ನು ತಯಾರು ಮಾಡಿ ನೀನು ತಗೋ, 5000 ವರ್ಷ ನೀನು ಉಳಿತೀಯ ಅಂತ. ಸೊ ಅದಾದಮೇಲೆ ಶ್ರೀಕೃಷ್ಣ ಬಿಟ್ಬಿಡ್ತಾರೆ ದೇಹ. ಸುಧಾಮ ಬಂದ್ಬಿಟ್ಟು ಅದನ್ನ ತಗೊಂಡು ಇಂದ್ರಲೋಕಕ್ಕೆ ಹೋಗ್ತಾರೆ. ಇಂದ್ರಲೋಕಕ್ಕೆ ಹೋಗಿ ಆ ಇಂದ್ರ ಅದನ್ನು ನೋಡ್ಬಿಟ್ಟು ಆ ಫಾರ್ಮುಲಾ ಕೊಡ್ತಾರೆ. ಅದನ್ನು ತೊಗೊಂಡು ಬಂದು ಇವರು ಅದನ್ನು ಪ್ರಿಪೇರ್ ಮಾಡಿ ಅದು ತಗೊಳ್ತಾರೆ. ಅವರು 5000 ವರ್ಷ ಫುಲ್ ಕಲಿಯುಗ ಇರ್ತಾರೆ. ಅವರು ಅವ್ರ ಹೆಸರು ಚೇಂಜ್ ಮಾಡ್ಕೊಳ್ತಾರೆ, tapasviji maharaj ಅಂತ. ಅವರು ಝಾನ್ಸಿ ಹತ್ರ ಕೋಸಲ್ರಾಮ್ ಅಂತ ಒಂದು ಜಾಗದಲ್ಲಿ ಒಂದು ಆಶ್ರಮ ಶುರು ಮಾಡಿ ಅಲ್ಲಿರ್ತಾರೆ. ಅಲ್ಲಿರುವಾಗ ಏನಾಗ್ತದೆ, ಆವಾಗ ಮದನ್ ಮೋಹನ್ ಮಾಲ್ವ್ಯ ಅಂತ ಒಂದು ಪೊಲಿಟಿಕಲ್ ನಿಮ್ಗೆ ಗೊತ್ತು, ಅವ್ರಿಗೆ ಕಾಯಿಲೆ ಬಂದ್ಬಿಡ್ತದೆ, ಎಲ್ಲೋದ್ರೂ ಅವ್ರಿಗೆ ಕ್ಯೂರ್ ಇಲ್ಲ. ಆವಾಗ ತಪಸ್ವಿ ಮಹಾರಾಜ್ ಬಗ್ಗೆ ಅವ್ರಿಗೆ ಗೊತ್ತಾಗ್ತದೆ. ಅವ್ರ ಹತ್ರ ಹೋದ್ಮೇಲೆ ಅವರು ಕಾಯಕಲ್ಪ ಮಾಡಿ ಕೊಡ್ತಾರೆ ಅವ್ರಿಗೆ, ಅವರು ವಾಸಿ ಆಗ್ತಾರೆ. ಇದು ಕಂಪ್ಲೀಟ್ ಪಬ್ಲಿಸಿಟಿ ಆಗ್ಬಿಡ್ತದೆ. ಇಲ್ಲಿ ಏನಾಗ್ತದೆ, ನಮ್ಮ ಬೆಂಗಳೂರಿನಲ್ಲಿ ವಿಶ್ವಾಮಿತ್ರ ಮಹರ್ಷಿ ಬಂದ್ಬಿಟ್ಟು ಅಮರವನ್ನು ಮೀಟ್ ಮಾಡಿಬಿಟ್ಟು ಹೇಳ್ತಾರೆ, ಒಂದು ಸನ್ಯಾಸಿ ನಾರ್ತ್ನಿಂದ ಬರ್ತಾರೆ, ಅವ್ರಿಗೊಂದು ಜಾಗ ಬೇಕು, ಅದಕ್ಕೆ ನೀನು ಒಂದು ಜಾಗ ಪರ್ಚೇಸ್ ಮಾಡು ಅಂತ. ಇವರು amara ಅವ್ರು ಕೇಳ್ತಾರೆ, ಹೆಂಗೆ ಐಡೆಂಟಿಫೈ ಮಾಡೋ ಜಾಗ ಸ್ವಲ್ಪ ಹೇಳಿ ಅಂತ. ಅವ್ರು ಹೇಳ್ತಾರೆ, ನೀನು ಹೋಗ್ತಾ ಇರುವಾಗ ಒಂದು ಕಣ್ವೆ ಥರ ಒಂದು ಜಾಗ ಕಾಣಿಸ್ತದೆ, ಒಂದು ಕ್ರೆಸೆಂಟ್ ಮೂನು, ಅಲ್ಲಿ ನೀನು ಪಕ್ಕದಲ್ಲಿ ನೀನು ಪರ್ಚೇಸ್ ಮಾಡು ಅಂತ. ಸರಿ, ಆವಾಗ ಈಗ್ಲೆಟ್ಸ್ ಅಂತ ಒಂದು ಗ್ರೂಪ್ ಇರ್ತದೆ, ಸ್ಪಿರಿಚುವಲ್ ಗ್ರೂಪು. amara ಅವರು ಅದ್ರಲ್ಲಿ ಇರ್ತಾರೆ. ಅವರು ಆವಾಗ ಆವಾಗ ಸ್ಪಿರಿಚುವಲ್ ಹೈಕ್ಸ್ ಹೋಗ್ತಾರೆ. ಬೆಂಗಳೂರಿನ ಚಿಕ್ಕಬಳ್ಳಾಪುರ್ಗೆ ಹೋಗ್ತಾ ಇರುವಾಗ ಒಂದು ಕ್ರೆಸೆಂಟ್ ಕಾಣಿಸ್ತದೆ. ಸರಿ, ಅದನ್ನು ಐಡೆಂಟಿಫೈ ಮಾಡ್ಕೊಂಡು amara ಅವರು ನೆಕ್ಸ್ಟ್ ಡೇ ಕಾರ್ ತಗೊಂಡು ಅಲ್ಲಿ ಬರ್ತಾರೆ. ಬಂದ್ಬಿಟ್ರೆ ಕ್ರೆಸೆಂಟು, ಅದೇ ನಂದಿಗೆ ಹೋಗ್ತೀವಲ್ಲ, ಅಲ್ಲಿ ಒಂದು ಕಣಿವೆ ಇರ್ತದೆ. ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಗ್ರಾಮ ಇದೆ. ಅಲ್ಲಿ ಹೋಗಿ ಕೇಳ್ತಾರೆ, ಈ ಥರ ನಿಮಗೆ ಜಾಗ ಬೇಕಂತ. ಅವ್ರು ಹೇಳ್ತಾರೆ, ಸ್ವಲ್ಪ ಮುಂದ್ಗಡೆ ಹೋದರೆ ಅಲ್ಲಿ ಒಂದು ಜಾಗ ಇದೆ, ತಗೊಳ್ಳಿ ಅಂತ. ಸೊ ಅಲ್ಲಿ ಹೋಗ್ಬಿಟ್ಟು ವಿಚಾರಿಸ್ಬಿಟ್ಟು ಅಲ್ಲಿ ಇವಾಗ ಅದನ್ನು amara ಅವರು ಪರ್ಚೇಸ್ ಮಾಡ್ತಾರೆ. ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ. ಆವಾಗ ಇಲ್ಲೇನಾಗ್ತದೆ, ಒಂದು ಪ್ರಿನ್ಸ್ಗೆ ಕಾಯಿಲೆ ಬಂದ್ಬಿಡ್ತದೆ. ಅವ್ರಿಗೆ ಎಲ್ಲಿ ವಾಸಿ ಆಗಲ್ಲ, ಅವ್ರಿಗೆ ಗೊತ್ತಾಗ್ತದೆ tapasviji maharaj ಕ್ಯೂರ್ ಮಾಡೋಂತ. ಸೊ ಅವರು ಇನ್ಫ್ಲೂಯೆನ್ಸ್ ಯೂಸ್ ಮಾಡಿ ತಪಸ್ವಿಜಿ ಮಹಾರಾಜ್ನ ಕರೆಸ್ತಾರೆ. ಕರೆಸುವಾಗ ಅವರು ಅಮರವನ್ನು ಮೀಟ್ ಮಾಡಿ amara tapasviji ಮಹಾರಾಜ್ನ ಕರ್ಕೊಂಡೋಗಿ ಅಲ್ಲಿ ಇಡಿಸ್ತಾರೆ ಅವ್ರನ್ನ. ಅಲ್ಲಿ ಇಡಿಸ್ಬಿಟ್ಟು ಆ ಪ್ರಿನ್ಸ್ ಬಂದಲ್ಲಿ ಅವ್ರಿಗೆ ಕಾಯಕಲ್ಪ ಕೊಟ್ಟು ಅವರು ಕ್ಯೂರ್ ಆಗ್ತಾರೆ. ಕ್ಯೂರ್ ಆದಮೇಲೆ tapasviji maharaj ಅಲ್ಲಿರ್ತಾರೆ. amara ಅವರು ಆವಾಗ ಆವಾಗ ಹೋಗಿ ಅವ್ರನ್ನ ಮೀಟ್ ಮಾಡ್ತಾ ಇರ್ತಾರೆ. ಆವಾಗ ಇಲ್ಲಿ ಹೆಡ್ ಕ್ಲರ್ಕ್ ಇದ್ರಲ್ಲ ಯಮಲೋಕದಲ್ಲಿ, ಅವ್ರು ಬಂದು ಇಲ್ಲಿ ಹುಟ್ಟಿರ್ತಾರೆ, ಆಗಿರ್ತಾರೆ ಅವರು. ಸೊ ಆ ಹೆಡ್ ಕ್ಲರ್ಕ್ನ ಮೀಟ್ ಮಾಡ್ತಾರೆ ಇಲ್ಲಿ. ಆ ಹೆಡ್ ಕ್ಲರ್ಕ್ ಬಂದ್ಬಿಟ್ಟು ಒಂದು ಮಗುನ ಕರ್ಕೊಂಡು ಬರ್ತಾರೆ. ಅವ್ರಿಗೆ 4 ಮಕ್ಕಳು. ಆ ಒಂದು ಮಗುನ ಕರ್ಕೊಂಡು ಬಂದು ಮೀಟ್ ಮಾಡ್ತಾರೆ. tapasviji maharaj ಇವ್ರು ನೋಡಿದರೆ ರೆಕಗ್ನೈಸ್ ಮಾಡಿಬಿಡ್ತಾರೆ, ಓ ಇವರೇ ಆ ಹೆಡ್ ಕ್ಲರ್ಕು ಅಂತ ಹೇಳಿ ಇದು ಮಾಡಿ. ಆವಾಗ ಏನು ಮಾಡ್ತಾರೆ ಅವರು, ಹೆಡ್ ಕ್ಲರ್ಕ್ ಜಡ್ಜ್ ಬಂದ್ಬಿಟ್ಟು ಆ ಮಗುನ ಅವ್ರಿಗೆ ಅಡಾಪ್ಷನ್ ಕೊಟ್ಬಿಡ್ತಾರೆ. ಅವರು ಅವ್ರನ್ನ ಕರ್ಕೊಂಡು ಅವರು ಇದಕ್ಕೆ ಹೋಗ್ಬಿಡ್ತಾರೆ, ಝಾನ್ಸಿಗೆ ಹೋಗಿ ಅವ್ರನ್ನ ಅವರು ಡಿಸೈಪಲ್ ಮಾಡಿಕೊಂಡು ಅವ್ರ ವಿದ್ಯೆಲ್ಲ ಅವ್ರು ಕಲ್ತ್ಕೊಟ್ಟು ಅವ್ರಿಗೆ ಆ ಕಾಯಕಲ್ಪವನ್ನು ವಿದ್ಯೆಯನ್ನು ಹೇಳ್ಕೊಡ್ತಾರೆ. ಆಮೇಲೆ ಕೆಲವು ದಿವಸ ಆದಮೇಲೆ ಅವರು ದೇಹ ಬಿಟ್ಬಿಡ್ತಾರೆ tapasviji maharaj ಝಾನ್ಸಿನಲ್ಲೇ. ಬಿಟ್ಬಿಟ್ಟ ಮೇಲೆ ಈ ಸ್ವಾಮಿ ಇವರು ಬಂದ್ಬಿಟ್ಟು, ಸೊ ಆ ಹುಡುಗನೇ ಸ್ವಾಮಿ ಸಚ್ಚಿದಾನಂದದ ಆಗೋದು. ಅವರು ಟೇಕ್ ಓವರ್ ಮಾಡಿಕೊಂಡು ಈ ಆಶ್ರಮ ಆ ಆಶ್ರಮ ಎಲ್ಲ ಅವರು ಮಾಡ್ಕೊಳ್ತಾರೆ. ಸೊ ಅವ್ರು ಬಂದ್ಬಿಟ್ಟು ಒಂದು ಸತಿ ಏನಾಗ್ತದೆ, ಇಲ್ಲಿ ಶಿವಬಾಲ ಯೋಗಿಗೆ ಕಾಯಿಲೆ ಬಂದ್ಬಿಡ್ತದೆ. ಸೊ ಆವಾಗ ಮಾರ್ಕಂಡೇಯ ಮಹರ್ಷಿ ಬಂದ್ಬಿಟ್ಟು ಅಮರವನ್ನು ಕರೆದು, ಈ ಥರ ಶಿವಬಾಲಿಗೆ ಪ್ರಾಬ್ಲಮ್ ಆಗಿದೆ, ಅವ್ರಿಗೆ ನೀವು ಹೋಗಿ ನೋಡಿ ಏನಾಗಿದೆ ಅಂತ ಸ್ವಾಮೀಜಿಗೆ ಹೇಳ್ತಾರೆ. ಸ್ವಾಮೀಜಿ ಬಂದು ಕಾಯಕಲ್ಪ ಮಾಡಿ ಕೊಡ್ತಾರೆ. ಅದು ಶಿವಬಾಲಿಗೆ ತಗೊಳ್ತಾರೆ, ಅವರು ಸರಿ ಹೋಗ್ತಾರೆ. ಶಿವಬಾಲಿಗೆ ಬಂದ್ಬಿಟ್ಟು ಸುಖಬ್ರಹ್ಮ ಮಹರ್ಷಿಯವರು. ಆಮೇಲೆ ಕೆಲವು ದಿವಸ ಆದಮೇಲೆ ತಿರ್ಗಾ ಕಾಯಿಲೆ ಬಂದ್ಬಿಡ್ತಾರೆ ಶಿವಬಾಲಿ ಅವ್ರಿಗೆ. ತಿರ್ಗಾ ಇವರು ಕಾಯಕಲ್ಪ ಮಾಡಿ ಕೊಡ್ತಾರೆ. ಬಟ್ ಅದು ಸರಿಗೆ ಇವರು ಫಾಲೋ ಮಾಡಲ್ಲ. ಅವ್ರು ಕೆಲವು ದಿವಸ ಆದಮೇಲೆ ಅವ್ರ ದೇಹ ಬಿಟ್ಬಿಡ್ತಾರೆ ಅವರು.
ಹ್ಞೂ
ಆ ಕಾಯಕಲ್ಪವನ್ನು ನನಗೆ ಅಮ್ಮ ಅವರು ಕೊಟ್ಟರು 2 ಸತಿ.
ಹ್ಞೂ
ಅದನ್ನು ನಾನು ತಗೊಂಡೆ. ಅದಕ್ಕೆ ನಾನು ಇವತ್ತು ಹಿಂಗಿದ್ದೀನಿ. ನಮ್ಮ ಗುರುಮಾತೆ ಸುಶೀಲಮ್ಮ ದಯದಿಂದ ನಾನು ಈ ಥರ ಇದ್ದೀನಿ ಇನ್ನು ಅವರ ಆಶೀರ್ವಾದ. ಇವರು ಸ್ವಾಮಿ ಸಚ್ಚಿದಾನಂದ ಯಾರಂದರೆ ಕಣ್ವ ಮಹರ್ಷಿ ಅವರು.
ಹ್ಞೂ ಹ್ಞೂ ಹ್ಞೂ
ಇದು ಹೆಂಗೆ ಕತೆ ಅಂದರೆ, ಇದು ಬಂದ್ಬಿಟ್ಟು ಋಷಿಗಳು ಬಂದ್ಬಿಟ್ಟು ಕಪಿಲ ಮಹರ್ಷಿನ ಎಬ್ಬಿಸ್ತಾರೆ ತಪಸ್ಸಿನಿಂದ. ಅವರು ಡಾಕ್ಟರ್ CV Raman ಮನೆ ಇದೆಯಲ್ಲ, ಡಾಕ್ಟರ್ CV Raman ಬಂದು ಅತ್ರಿ ಮಹರ್ಷಿ, ಆ ಮನೆಯಲ್ಲೇ ಅಂಬರೀಷ್ ವರ್ಮ ಅವರು ಹುಟ್ಟಿದ್ದು. ಅಲ್ಲಿ ಕೆಳಗಡೆ ಕಪಿಲ ಮಹರ್ಷಿ ಧ್ಯಾನ ಮಾಡ್ತಾಯಿರ್ತಾರೆ.
ಹ್ಞೂ ಹ್ಞೂ
ಅವ್ರನ್ನ ಎಬ್ಬಿಸ್ತಾರೆ. ಅವ್ರು ಎದ್ದಿದ್ದೇ ಹೇಳ್ತಾರೆ, ಕೇಳ್ತಾರೆ, ಈ ಥರ ಒಂದು ಕಾಂಬಿನೇಷನ್ ಇದೆಯಾ ಅಂದರೆ ಕ್ಷತ್ರಿಯ ಬಂದು ಬ್ರಾಹ್ಮಣ ಕೆಲಸ ಮಾಡೋದು, ಬ್ರಾಹ್ಮಣ್ ಬಂದು ಕ್ಷತ್ರಿಯ ಕೆಲಸ ಮಾಡೋದು ಅಂತ. ಅವರು ಇದ್ದಾರೆ ಎಲ್ಲಂದರೆ ಅಂಬರೀಷ್ ವರ್ಮ ಮನೆಯಲ್ಲಿ ಇದ್ದಾರೆ. ಅಂಬರೀಷ್ ವರ್ಮ ಅವರು ಈ ಒಂದು ಕ್ಷತ್ರಿಯ, ಅವರು ಬ್ರಾಹ್ಮಣ ಕೆಲಸ ಮಾಡ್ತಾಯಿದ್ದಾರೆ. ಸಚ್ಚಿದಾನಂದ ಸ್ವಾಮಿ ಬಂದು ಅವ್ರು ಬ್ರಾಹ್ಮಣು, ಅವರು ಕ್ಷತ್ರಿಯ ಕೆಲಸ ಮಾಡ್ತಾಯಿದ್ದಾರೆ ಅವರು.
ಹ್ಞೂ
ಸೊ ಈ ಥರ ಆವಾಗ ಅವ್ರು ಹೇಳ್ತಾರೆ, ಎಸ್ ಇದು ಯುಗ ಸ್ಟಾರ್ಟಿಂಗ್, ಈ ಪ್ರತಿಯೊಂದು ಯುಗ ಸ್ಟಾರ್ಟಿಂಗಲ್ಲಿ ಈ ಥರ ಕಾಂಬಿನೇಷನ್ ಬರ್ತದೆ.
ಹ್ಞೂ ಹ್ಞೂ.
ಅದು ಸರಿ. ಅದಕ್ಕೆ ಅವರಿಬ್ಬರು ಒಂದೇ ಮನೆಯಲ್ಲಿ ಇದ್ದಿದ್ದು.
ಸೊ ಈಗ ಸತ್ಯುಗ ಶುರು ಆಯಿತು ಅನ್ನೋದಕ್ಕೆ ಇವೆಲ್ಲ.
ಇದೊಂದು ಪ್ರೂಫು. ಆಮೇಲೆ ಸ್ವಾಮಿ ಸಚ್ಚಿದಾನಂದ ಬಂದ್ಬಿಟ್ಟು ಅಂಬರೀಷ್ ವರ್ಮ ಅವರು ಮಗಳಿದಾರಲ್ಲ ಮೈತ್ರಿ, ಅವ್ರನ್ನ ಅಡಾಪ್ಟೆಡ್ ಡಾಟರ್ ಆಗಿ ತಗೊಳ್ತಾರೆ. ಅವ್ರು ಯಾರಂದರೆ ಶಕುಂತಲ.
ಹ್ಞೂ ಹ್ಞೂ
ನೀವು ಹಿಂದ್ಗಡೆ ಹೋದರೆ ವಿಶ್ವಾಮಿತ್ರ ಮಹರ್ಷಿ ಮೇನಕೆಯನ್ನು ಮದುವೆ ಮಾಡಿಕೊಂಡು ಅವ್ರಿಗೆ ಮಗು ಹುಟ್ಟುತ್ತದೆ ಶಕುಂತಲ. ವಿಶ್ವಾಮಿತ್ರ ಮಹರ್ಷಿ ಹೋಗ್ಬಿಡ್ತಾರೆ.
ಹ್ಞೂ.
ಮೇನಕೆ ಬಂದು ಏನು ಮಾಡ್ತಾರೆ, ಆಕೆನ ಕಣ್ವ ಮಹರ್ಷಿ ಕೊಡ್ತಾರೆ. ಕಣ್ವ ಮಹರ್ಷಿನೇ ಅಡಾಪ್ಟೆಡ್ ಫಾದರ್ ಆಗಿ ಆಕೆಯನ್ನು ಸಾಕ್ತಾರೆ, ಮೇನಕೆನ ಹೊರ್ಟೋಗ್ತಾರೆ. ಸೊ ಅದೇ ಥರ ಇಲ್ಲಿ ಆಗ್ತದೆ.
ಓಕೆ, ನೆಕ್ಸ್ಟು
ಇದು tapasviji maharaj ಕತೆ.
panchajanya shanku ಬಗ್ಗೆ ಸ್ವಲ್ಪ ಹೇಳ್ಬಿಡಿ.
ಏನು ಅಲ್ಲ, ಇದು ನಾನು ಎಲ್ಲೋ ಮಹಾಭಾರತ ವಾರ್ ಶುರು ಆಗುವಾಗ ಫಸ್ಟು ಕೃಷ್ಣನೇ ಪಾಂಚಜನ್ಯದಿಂದ ಶಂಕು ಊದೋದು. ಅದು ಊದುವಾಗ ಅದು ಅಷ್ಟು ಪವರ್ಫುಲ್ ಅಂದರೆ ಇಡೀ ಬ್ರಹ್ಮಾಂಡಕ್ಕೆ ಅದು ಧ್ವನಿ ಆಗ್ತದೆ.
ವೈಬ್ರೇಟ್.
ಎಲ್ಲರೂ ಅದರ್ತಾರೆ ಆ ಧ್ವನಿ ಕೇಳ್ಬಿಟ್ಟು.
ಹ್ಞೂ ಹ್ಞೂ
ಆ ಎಫೆಕ್ಟ್ ಹೆಂಗಂದರೆ ಆಪೋಸಿಟ್ನಲ್ಲಿ ಇಲ್ಲೋ ಆರ್ಮಿ ಇದೆಯಲ್ಲ, 50% ಆಫ್ ಇದು ಹೊಟ್ಟೋಗ್ತದೆ ಅವ್ರದ್ದು.
ಹ್ಞೂ ಹ್ಞೂ. ಆ ಶಕ್ತಿ
ಶಕ್ತಿ.
ಅಷ್ಟು ಪವರ್ಫುಲ್ ಪಾಂಚಜನ್ಯ ಅದು.
ಹೋಯ್ತು, ಕುಗ್ಬಿಡ್ತಾರೆ, ಅರ್ಧ ಶಕ್ತಿ ಕುಗ್ದಂಗೆ ಆಗುತ್ತೆ, ಅಂದರೆ ಅರ್ಧ ಸೋತಂಗೆ ಆಯ್ತಲ್ಲೇ
ಹಾಂ, ಅರ್ಧ ಹೊಟ್ಟೋಯ್ತು ಅವ್ರದ್ದು ಎನರ್ಜಿ ಕಂಪ್ಲೀಟು.
ಹಾಂ ಆ ವೈಬ್ರೇಷನ್ಗೆ.
ಹ್ಞೂ
ಸೊ ಈ ಮಹಾಭಾರತದ ವಿಚಾರ ನಾವು ಚಿಕ್ಕದಾಗಿ ಒಂದು ಸ್ವಲ್ಪ ತಿಳಿಸ್ಕೊಡಿ ಸರ್.
ಇಲ್ಲ ಸರ್, ಅದು ತುಂಬ ದೊಡ್ಡದು ಸರ್, ಅದು ಬೇಡ. ಅದು
ಕೃಷ್ಣ ಬಂದು ಸರ್ ಅರ್ಜುನಿಗೆ ಕೆಲವು ಉಪದೇಶಗಳು ಕೊಡ್ತಾರೆ ಯುದ್ಧದ ಟೈಮಲ್ಲಿ.
ಹಾಂ, ಅದೇ ಭಗವದ್ಗೀತೆ ಇದೆಯಲ್ಲ.
ಒಂದು ಸ್ವಲ್ಪ ನೀವು ಅದನ್ನು
ಇಲ್ಲ, ಅದು ಬಂದ್ಬಿಟ್ಟು ಅದೆಲ್ಲ ಇಂಟೆಲೆಕ್ಚುವಲ್ ಇವರು ಬೇಕಾದಷ್ಟು ಅನಲೈಸ್ ಮಾಡಿದ್ದಾರೆ, ಬೇಕಾದಷ್ಟು ವೇ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಕೊಟ್ಟಿದ್ದಾರೆ. ಬಟ್ ನಮಗೆ ಹೇಳಿರೋದು ನಮ್ಮ ಗುರುಗಳು ನಮಗೆ ಹೇಳಿರೋದು amara ಅವರು ಒಂದೇ ಒಂದು, ಡೈಲಿ ಎದ್ದೇಳ್ಬಿಟ್ಟು ಬೆಳಗ್ಗೆ 7 ಶ್ಲೋಕ ಭಗವದ್ಗೀತೆಯನ್ನು ನೀವು ಓದಿ ಅಷ್ಟೇ, ಬೇರೆ ಏನು ನೀವು ತಲೆ ಕೆಡಿಸ್ಕೋಬೇಡಿ.
ಸರ್, ಈ ಅಭಿಮನ್ಯುದ ಸ್ಟೋರಿ. ಹ್ಞೂ
ಡೈಲಿ 7 ಶ್ಲೋಕಾಸ್ ಓದಿ, ಆ ಥರ ಕಂಟಿನ್ಯೂ ಮಾಡಿ. 18 ಚಾಪ್ಟರ್ಸ್ ಆದಮೇಲೆ ತಿರ್ಗಾ ಇನ್ನೊಂದು ಸತಿ ಓದ್ತಾ ಇರಿ. ನಿಮ್ಮ ಲೈಫ್ನಲ್ಲಿ ಎಷ್ಟು ತನಕ ಇರ್ತೀರೋ ಅಷ್ಟು ತನಕ ಓದ್ತಾ ಇರಿ, ಅದು ನಿಮ್ಮನ್ನು ಕಾಪಾಡ್ತದೆ. ಅಷ್ಟು ಪವರ್ಫುಲ್ಲು. ಒಂದೊಂದು ಶ್ಲೋಕ ಒಂದೊಂದು ಮಂತ್ರ ಥರ ಅದು ಭಗವದ್ಗೀತೆದು. ಇವಾಗ ಇವರು ಡಾಕ್ಟ್ರು, ಇವ್ರ ಹತ್ರ ಬಂದೆ ನಾನು, ಅವ್ರು ನೋಡ್ಬಿಟ್ಟು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ, ಮೆಡಿಸಿನ್ ಕೊಡ್ತಾರೆ, ನಾನು ತೊಗೊಳ್ತೀನಿ, ವಾಸಿ ಆಗ್ತಾ ಅಷ್ಟೇ.
ಹ್ಞೂ ಹೌದು ಹೌದು,
ಇವರು ಡಾಕ್ಟ್ರು ಹೆಂಗೆ ಓದಿದ್ರು, ಆ ಮೆಡಿಸಿನ್ ಯಾರು ಮ್ಯಾನುಫ್ಯಾಕ್ಚರ್ ಮಾಡಿದ್ರು, ಅದೆಲ್ಲ ನಂಗೆ ಬೇಕಾಗಿಲ್ಲ. ನಮ್ಮ ಡಾಕ್ಟರ್ amara ಅವರು ಹೇಳಿದ್ದಾರೆ prescription Bhagavad Gita, read 7 shlokas daily, that's all.
ಕಾಯಿಲೆ ಭಾಷೆ
ಓದೋದು.
ಸರ್. ಈಗ ಅಭಿಮನ್ಯುಗೆ ಅವರು ತಾಯಿ ಹೊಟ್ಟೆನಲ್ಲಿ ಇರಬೇಕಾದಾಗ ಕೃಷ್ಣ ಬಂದು ಆ ಚಕ್ರವ್ಯೂಹನ ಹೆಂಗೆ ಭೇದಿಸ್ಬೇಕು ಅನ್ನೋದು ತಿಳಿಸ್ತಾರಲ್ಲ, ಆ ಥರದ ಸ್ಟೋರಿ.
ಹೌದು
ಅಂದರೆ ಮಕ್ಕಳಲ್ಲಿ ಇರಬೇಕಾದ್ರೆ ಅವ್ರದ್ದು ಎಷ್ಟೊಂದು ಪವರಲ್ಲಿ ಗರ್ಭದಲ್ಲೇ ಅವ್ರು ಅದನ್ನೆಲ್ಲ ತಿಳ್ಕೊತಾರಲ್ಲ ಸರ್.
ಹೌದು.
ಅದನ್ನು ಇವರು ಆ ಸೌಂಡ್ ಕೂಡ ನೆಕ್ಸ್ಟ್ ಕೇಳಿಸಿದಾಗ ಕೃಷ್ಣ ಬಂದುಬಿಟ್ಟಿದ್ದು, ಇದೆಲ್ಲ ಕತೆ ಓಕೆ ಹೊರಗಡೆ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನಾದರೂ ವಿಚಾರ ತಿಳಿಸ್ಬೋದಾ?
ಇಲ್ಲ ಸರ್, ಅದೆಲ್ಲ ಮಹಾಭಾರತ ಇವರು ನಮ್ಮ ವೇದವ್ಯಾಸ ಬರೆದಿದ್ದಾರಲ್ಲ, ಅದನ್ನು ಓದಿದ್ರೆ ಅದ್ರಲ್ಲಿ ನಿಮಗೆ ಸಾರಾಂಶ ಸಿಗ್ತದೆ. ಅದ್ರ ಬಗ್ಗೆ ನಮ್ಮ amara ಅವರು ಏನು ಹೇಳಿಲ್ಲ,
ಹ್ಞೂ.
ಇದು ಭಗವದ್ಗೀತೆ ಡೈಲಿ ಓದಿದ್ರೆ ಏನೋ ಇದು ಏನಾದರೂ ಪ್ರಾಪ್ತಿ ಮುಕ್ತಿ ಆ ಥರ ಏನಾದರೂ?
ಅದೆಲ್ಲ ಹೇಳಿಲ್ಲ ಅವರು. ಇವಾಗ ನೀವು, ನಾನು ಬಂದೆ, ಫೀವರ್ ಇದೆ, ಗೇವ್ ಮಿ ಸಮ್ ಮೆಡಿಸನ್, ಅದು ಕ್ಯೂರ್ ಆಯಿತು.
ಅಲ್ಲ, ನೀವೊಂದು ಸತಿ ಹೇಳಿದ್ರಿ ನೆನಪಿದೆಯಾ?
ಅದು ಏನಕ್ಕೆ ಅವ್ರು ಹೇಳಿದ್ರು ಅಂತ ಗೊತ್ತಿಲ್ಲ ನನಗೆ. ಯಾವುದು
ಡೈಲಿ ಭಗವದ್ಗೀತೆ ಓದಿದ್ರೆ ವೈಕುಂಠ ಪ್ರಾಪ್ತಿ ಆಗುತ್ತೆ ಅಂತ.
ಅಲ್ಲ, ಅದು ಹೆಂಗಂದರೆ ಒಂದು ಸತಿ ನೀವು ಭಗವದ್ಗೀತೆ ಹೋದರೆ you will become nearer to Sri Krishna.
Hmm
If you read 108 times you will attain Sri Krishna
hmm.
lotus feet, attain Sri Krishna's lotus feet.